ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇಂದು ನೂತನವಾಗಿ ಆರಂಭವಾಗಿರುವ indira canteen ಅನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಉದ್ಘಾಟಿಸಿದ್ರು. ಶ್ರಮಿಕರು, ಬಡವರಿಗೆ ನೆರವಾಗುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಈ ಮಹತ್ವದ ಹೆಜ್ಜೆ ಇಟ್ಟಿದೆ. ಇನ್ನು ಮುಂದೆ ಏರ್ಪೋರ್ಟ್ ಕ್ಯಾಬ್ ಚಾಲಕರು, ಕಾರ್ಮಿಕರು ಹಾಗೂ ಮೊದಲಾದವರು ಇಂದಿರಾ ಕ್ಯಾಂಟೀನ್ನ ಸೌಲಭ್ಯ ಪಡೆಯಬಹುದಾಗಿದೆ ಎಂದು ಡಿಸಿಎಂ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ.
ಹಿಂದೆ ಬರೋ, ಅಲ್ಲಿ ಕಾಣಲ್ಲ ನೋಡು, ಕಾಣುತ್ತಾ ಇರೋದು ಯಾರೋ. ಅಮ್ಮ, ಇಲ್ಲಪ್ಪ ನೀನು, ಇಲ್ಲಪ್ಪ ಮುಚ್ಚು ಕ್ಯಾಮ್ರಾಗಳ ಹತ್ರ ಅಮ್ಮ ಅಂದ್ರೆ.
Joint Legislative House Committee was there. I met you many times. You supported us in that.
But I changed the design, no? Three months ran away.
One more place.
ಇದು ತಿಂಡಿ
One more indira canteen and one more uh, dining place. We have to provide us. ಎಂಬತ್ತೇಳು other than Bangalore ಇದಕ್ಕೆ ಸರ್ ಬಿಟ್ಬಿಟ್ಟು ಉಳಿದೋರ್ದು ನಮ್ಮ ಇಲಾಖೆಯಿಂದ ನಡೆಸ್ತಾ ಇರೋದು. ಶಿವಶಂಕರ್
Tushar, Tushar.
Sir sir Begur junction Begur junction ಅದು ನೆಗೋಷಿಯೇಟ್ ಮಾಡಿ ಭಾಳ ಕಮ್ಮಿ ಮಾಡಿದ್ದಣ್ಣ. ಒಂದು ಕೋಟಿ ಹತ್ತು ಲಕ್ಷ ಇತ್ತು. ನಾನೇ ಕುತ್ಕೊಂಡು ನೆಗೋಷಿಯೇಟ್ ಮಾಡಿ ಅಷ್ಟೇ ಕೊಡೋದು ಅಂತ ಹೇಳಿ ಎಂಬತ್ತೇಳು ಲಕ್ಷ ನಿಲ್ಲಿಸಿದ್ದು.
ಇಷ್ಟೊತ್ತು ಪ್ರೆಸ್ ಕಾನ್ಫರೆನ್ಸ್
ಟ್ಯಾಂಕ್ ಇಟ್ಬಿಟ್ಟಿದ್ದೀವಲ್ಲ.
ಅದು ಸೀರಿಯಸ್ ಎಲೆಕ್ಷನ್ ಇರೋದ್ರಿಂದ
ಹೀಗೆ ನೋಡಿ, ಏನಿಲ್ಲ, ನಾವು ನೀರು ಬಿಡಲಿಲ್ಲ, ಇಲ್ಲ ನೀರು ಬಿಟ್ಬಿಟ್ಟಿದ್ದೀವಿ ಕಾವೇರಿ.
ಅಣ್ಣ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹದಿನಾಲ್ಕು ಟ್ಯಾಂಕರ್ ಕೊಟ್ಟೈತಿ.
ಈಗ every day you have Yourself and B W ಯಾರು ಎಂ ಡಿ ಇದ್ದಾರ?
B B M P.
ಶಂಕುಸ್ಥಾಪನೆಯನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು ಮತ್ತು ನಗರಾಭಿವೃದ್ಧಿ ಇಲಾಖೆ ಸಚಿವರಾದಂಥ ಬೈರತಿ ಸುರೇಶ್ ಅವರು ಮತ್ತು ಅಧಿಕಾರಿಗಳು ನಾವೆಲ್ಲರೂ ಕೂಡ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಇವತ್ತಿನವರೆಗೆ ಆಹಾರ ಇಲಾಖೆಗೆ ಸ್ವಂತ ಕಟ್ಟಡ ಇರಲಿಲ್ಲ, ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇತ್ತು. ನಾಗರಿಕ ಸರಬರಾಜು ಇಲಾಖೆಗೆ ಇತ್ತು ಕಟ್ಟಡ,
ಇದಕ್ಕೆ ಮೌಲ್ಯಮಾಪನ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್
ಮೌಲ್ಯಮಾಪನ ಇಲಾಖೆಗೆ ಇತ್ತು. ಆದರೆ ಇದಕ್ಕೆ ಆಹಾರ ಇಲಾಖೆಗೆ ಇವತ್ತು ಆಹಾರ ಇಲಾಖೆ ಭಾಳ ಮುಖ್ಯ. ಯಾಕಪ್ಪ ಅಂತಂದರೆ ಆಹಾರ ಇಲಾಖೆಯಿಂದಲೇ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಇಂಪ್ಲಿಮೆಂಟ್ ಮಾಡ್ತಾ ಇರೋದು. ಅನ್ನಭಾಗ್ಯ ಕಾರ್ಯಕ್ರಮವನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇದು ವ್ಯವಸ್ಥಿತವಾಗಿ ಇಂಪ್ಲಿಮೆಂಟ್ ಆಗಬೇಕು. ಮತ್ತು ಬಾಡಿಗೆ ಕಟ್ಟಡದಲ್ಲಿ ಎಷ್ಟು ವರ್ಷ ಇರೋದು, ಬಾಡಿಗೆ ಕೊಟ್ಟು ಆ ಕಚೇರಿ ನಡೆಸಬೇಕಾದಂಥ ಪರಿಸ್ಥಿತಿ. ಇವತ್ತು ಎಲ್ಲ ಆಹಾರ ಇಲಾಖೆ ಎಲ್ಲ ಕಟ್ಟಡಗಳು ಕೂಡ, ಎಲ್ಲ ಕಚೇರಿಗಳು ಕೂಡ ಈ ಕಟ್ಟಡದಲ್ಲಿ ಬರ್ತವೆ.
ಒಂದೇ
ಒಂದು ಕಡೆಯಿಂದ ಆಡಳಿತ ನಡೀಲಿಕ್ಕೆ ಸುಗಮ ಆಗ್ತದೆ. ಮತ್ತು ಮಂತ್ರಿಗಳು ಕೂಡ ಇಲ್ಲಿ ಬಂದು ಆಹಾರ ಇಲಾಖೆಯಲ್ಲಿ ಅಡ್ಮಿನಿಸ್ಟ್ರೇಷನ್ ಯಾವ ರೀತಿ ನಡೀತದೆ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ನೋಡಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಆಹಾರ ಭವನ ಕಟ್ಟಡಕ್ಕೆ ಇಲ್ಲಿ ಸುಮಾರು ಮುಕ್ಕಾಲು ಎಕರೆ ಜಾಗ ಇದೆ, ಮುಕ್ಕಾಲು ಎಕರೆ ಜಾಗ ಇದೆ.
ಐವತ್ತು ಹಾಂ.
ಆ ಜಾಗದಲ್ಲಿ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಅದಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ.